ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಸಿಗದೇ ಇರತಕ್ಕಂಥ ಒಂದು ಬೆಲೆಗೆ ಹೋಲ್ಸೇಲ್ ಪ್ರೈಸ್ಗೆ ಮಿಲ್ಟ್ರಿ ಉಕ್ಕುಗಳು, ಉಕ್ಕು ಬೆಡ್ಡಿಂಗ್ಗಳು ಮಾರಾಟಕ್ಕಾದರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡ್ಬೇಕಂದಿರೋರು ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಬೆಲೆ, ಅಡ್ರೆಸ್ ಎಲ್ಲ ತಿಳಿಸ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಒಂದು tractor ನ ಈ ಒಂದು ಬೆಡ್ಡಿಂಗ್ಗಳ ಮಾಹಿತಿಯ ಬಂದ್ಬಿಡೋಣ. ಬೆಡ್ಡಿಂಗು ಮತ್ತು ಉಕ್ಕು, ಮಿಲ್ಟ್ರಿ ಉಕ್ಕುಗಳು ಬಂದು ಸ್ನೇಹಿತರೆ ಟಾಟಾ ಕಂಪ್ನಿಯ ಒಂದು ಉಕ್ಕುಗಳಾಗಿದೆ ಸ್ನೇಹಿತರೆ. ಎಲ್ಲವೂ ಟಾಟಾ ಕಂಪ್ನಿ ಇದೆ. ಒಂದು ಟಾಟಾ ಕಂಪ್ನಿಯ ಒಂದು ಮಿಲ್ಟ್ರಿ ಉಕ್ಕುಗಳು mahindra tractor ದು ಫುಲ್ ಸೆಟ್ ಉಕ್ಕು ಬೆಡ್ಡಿಂಗ್ ಬಂದು ಸ್ನೇಹಿತರೆ ಕೇವಲ 3200 ರೂಪಾಯಿ ಇದೆ ಸ್ನೇಹಿತರೆ. 3200 ರೂಪಾಯಿಗೆ ಮಿಲ್ಟ್ರಿ ಇದ್ಯಾವುದು ಬೆಡ್ಡಿಂಗು ಹುಕ್ಕುಗಳು ಮಾರಾಟ ಕಡೆ ಇಟ್ಟಿದ್ದಾರೆ. ಇನ್ನು swaraj 735 ಗಾಡಿದು ಬಂದು ಸ್ನೇಹಿತರೆ ಕೇವಲ 1650 ರೂಪಾಯಿಗೆ 735 ಹುಕ್ಕು ಮತ್ತು ಬೆಡ್ಡಿಂಗು ಮಾರಾಟಕ್ಕಾದರೆ ಇಟ್ಟಿದ್ದಾರೆ. ಇನ್ನು swaraj 744 ಕೂಡ ಅಷ್ಟೇ 1650 ರೂಪಾಯಿ ಇದೆ. ಇನ್ನು ಸೋನಾಲಿಕಾ ಗಾಡಿದು ಮತ್ತು ಜಾನ್ ಡಿಯರ್ ಗಾಡಿದು ಬಂದು ಸ್ನೇಹಿತರೆ ಅದು ಕೂಡ ಸೇಮ್ 1650 ರೂಪಾಯಿ ಇದೆ ಸ್ನೇಹಿತರೆ, ಉಕ್ಕು ಮತ್ತು ಬೆಡ್ಡಿಂಗ್ ಎರಡು ಸೇರಿ. ಇನ್ನು ಈ ಒಂದು new Holland tractor hook bedding ಬಂದು 1750 ರೂಪಾಯಿ ಇದೆ, ಅಂದರೆ 100 ರೂಪಾಯಿ ಜಾಸ್ತಿ ಇದೆ ನ್ಯೂ ಹೋಲ್ಯಾಂಡ್ದು. ಇನ್ನು ಪವರ್ ಟ್ರಕ್ಕು ಮತ್ತು ಫಾರ್ಮರ್ ಟ್ರಕ್ಕು ಎರಡೂ ಅಷ್ಟೇ ಸೇರಿದೆ 1750 ರೂಪಾಯಿ ಇದೆ ಸ್ನೇಹಿತರೆ. ಫಾರ್ಮರ್ ಟ್ರಕ್ದು ಮತ್ತು ಪವರ್ ಟ್ರಕ್ದು ಹುಕ್ಕು ಬೆಡ್ಡಿಂಗ್ ಬಂದು 1750 ರೂಪಾಯಿ ಇದೆ. ಇನ್ನು ಮಿನಿ tractor ದು ಓಚಾಡು ಹುಕ್ಕು ಬೆಡ್ಡಿಂಗ್ ಬಂದು 1650 ರೂಪಾಯಿ ಇದೆ ಸ್ನೇಹಿತರೆ, ಮಿನಿ tractor ದು swaraj 724 ಗಾಡಿದು. ಇನ್ನು ಐಸರ್ ಗಾಡಿ ಹುಕ್ಕು ಬೆಡ್ಡಿಂಗು ಮತ್ತು ಫುಲ್ ಸೆಟ್ ಸೇರಿ 3750 ರೂಪಾಯಿ ಇದೆ ಸ್ನೇಹಿತರೆ. 3750 ರೂಪಾಯಿ ಐಸರ್ ಗಾಡಿದು ಫುಲ್ ಸೆಟ್ ಇದೆ ಬರ್ತಾ ಇದೆ ಸ್ನೇಹಿತರೆ. ಇನ್ನು ಪರ್ಮಿಷನ್ ಗಾಡಿದು ಪ್ರತಿಯೊಂದು ಐಟಮ್ಸ್ಗಳು ಮಾರಾಟಕ್ಕಾದರೆ ಇದು ಕೂಡ ಫುಲ್ ಸೆಟ್ ಬಂದು ಸ್ನೇಹಿತರೆ 3700 ರೂಪಾಯಿ ಇದೆ ಸ್ನೇಹಿತರೆ. ಮ್ಯಾಸಿ ಪರ್ಮಿಷನ್ ಗಾಡಿದು ಉಕ್ಕು ಬೆಡ್ಡಿಂಗ್ ಎಲ್ಲ ಬಂದು ಇದೇನು ಪ್ರೈಸ್ ಏನು ಫೈನಲ್ ಅಲ್ಲ ಸ್ನೇಹಿತರೆ, ಇನ್ನೂ ನೆಗೋಷಿಯಬಲ್ ಕೂಡ ಆಗುತ್ತೆ, ಮಾತಾಡ್ಕೋಬೋದು, ಕಡಿಮೆ ಮಾಡಿಬಿಟ್ಟು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡ್ಬೋದು. ಎಲ್ಲ ಒಂದು ಕರ್ನಾಟಕದಲ್ಲಿ ಎಲ್ಲಿದ್ದರೂ ಕೂಡ ಹೋಮ್ ಡೆಲಿವರಿ ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಒಂದು ಲೊಕೇಶನ್ಗೆ ಹೋಮ್ ಡೆಲಿವರಿ ಮಾಡ್ಕೊಡ್ತೀನಿ ಅಂತ ಓನರ್ ಹೇಳ್ತಿದ್ದಾರೆ. ಈ ಒಂದು ಬೆಡ್ ಹುಕ್ಕಿಂಗ್ಗಳು ಮಾರಾಟಗಾರರು ಬಂದು ಸ್ನೇಹಿತರೆ ದಾವಣಗೆರೆ ಜಿಲ್ಲೆಯಲ್ಲಿ ಮಾರಾಟಕ್ಕಿದ್ರೆ ಇರ್ತಕ್ಕಂಥದ್ದು, ದಾವಣಗೆರೆ ಜಿಲ್ಲೆಯಲ್ಲಿ ಮಾರಾಟಕ್ಕಾದ್ರೆ ಇದೆ ಸ್ನೇಹಿತರೆ. ಬೇರೆ ಎಲ್ಲಿಂದಾರು ಬೇಕಾದ್ರೂ ಕಾಲ್ ಮಾಡ್ಬೋದು, ಹೋಮ್ ಡೆಲಿವರಿ ಕೂಡ ಇದೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ಈ ಥರ ಮಿಲ್ಟ್ರಿ ಉಕ್ಕುಗಳು, ಉಕ್ಕು ಬೆಡ್ಡಿಂಗ್ ಏನೋ ಖರೀದಿ ಮಾಡೋರಿದ್ರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching, bye.